ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಬಿ ಎಡ್ ಥರ್ಡ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಕಾಮರ್ಸ್ ವಾಣಿಜ್ಯಶಾಸ್ತ್ರ ವಿಷಯದ ಪ್ರಶ್ನೆ ಪತ್ರಿಕೆಯ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. B Ed third semester July two thousand twenty four question paper, section A ವಿಭಾಗ ಎ, ಪ್ರಶ್ನೆ ಸಂಖ್ಯೆ ಒಂದು. ಈ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ವಾಣಿಜ್ಯಶಾಸ್ತ್ರದ ಅರ್ಥ, ಸ್ವರೂಪ, ವ್ಯಾಪ್ತಿ ಮತ್ತು ಅಗತ್ಯತೆಗಳನ್ನು ವಿವರಿಸಿರಿ. ಎರಡನೇ ಪ್ರಶ್ನೆ, ವಾಣಿಜ್ಯಶಾಸ್ತ್ರದೊಂದಿಗೆ ಅರ್ಥಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರದ ಸಹ ಸಂಬಂಧವನ್ನು ವಿವರಿಸಿರಿ. ಮೂರನೇ ಪ್ರಶ್ನೆ, ಮಾಧ್ಯಮಿಕ ಶಾಲಾ ಹಂತದಲ್ಲಿ ವಾಣಿಜ್ಯಶಾಸ್ತ್ರ ಬೋಧನೆಯ ಉದ್ದೇಶಗಳನ್ನು ವಿವರಿಸಿರಿ. ನಾಲ್ಕನೇ ಪ್ರಶ್ನೆ, ಸಹಕಾರ ಕಲಿಕೆಯ ಅರ್ಥ, ಮಹತ್ವ ಮತ್ತು ವಿಧಗಳನ್ನು ವಿವರಿಸಿರಿ. ಸೆಕ್ಷನ್ ಬಿ ವಿಭಾಗ ಬಿ, ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಿರಿ. ಐದನೇ ಪ್ರಶ್ನೆ, ಎರಡು ಸಾವಿರದ ಐದರ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟಿನ ಪ್ರಾಮುಖ್ಯತೆಯನ್ನು ಬರೆಯಿರಿ. ಆರನೇ ಪ್ರಶ್ನೆ, ವಾಣಿಜ್ಯಶಾಸ್ತ್ರ ಬೋಧನೆಯಲ್ಲಿ ಈ ಸಂಪನ್ಮೂಲಗಳ ಉಪಯೋಗಗಳನ್ನು ಪಟ್ಟಿ ಮಾಡಿ. ಏಳನೇ ಪ್ರಶ್ನೆ, ಯಾವುದಾದರೊಂದು ನಿಮ್ಮ ಆಯ್ಕೆಯ ವಾಣಿಜ್ಯಶಾಸ್ತ್ರದ ಪಾಠವನ್ನು ಆಯ್ದುಕೊಂಡು ಆ ಪಾಠಕ್ಕೆ ಸಂಬಂಧಿಸಿದಂತೆ ನಿರ್ದಿಷ್ಟ ಉದ್ದೇಶಗಳನ್ನು ಬರೆಯಿರಿ. ಎಂಟನೇ ಪ್ರಶ್ನೆ, ವಾಣಿಜ್ಯಶಾಸ್ತ್ರ ಪಠ್ಯಕ್ರಮದಲ್ಲಿ ಅಂತರ್ಶಿಸ್ತಿನ ಸಂಪರ್ಕವನ್ನು ಚರ್ಚಿಸಿರಿ. ಒಂಬತ್ತನೇ ಪ್ರಶ್ನೆ, ವಾಣಿಜ್ಯಶಾಸ್ತ್ರ ಬೋಧನೆಯಲ್ಲಿ ಪಾತ್ರ ನಿರ್ವಹಣೆಯ ಕುರಿತು ಟಿಪ್ಪಣಿ ಬರೆಯಿರಿ. ಹತ್ತನೇ ಪ್ರಶ್ನೆ, ಈ ವ್ಯವಹಾರ ಎಂದರೇನು, ಅದರ ಉಪಯೋಗಗಳನ್ನು ವಿವರಿಸಿರಿ. July two thousand twenty three question paper, commerce, section A ವಿಭಾಗ ಎ, ಪ್ರಶ್ನೆ ಸಂಖ್ಯೆ ಒಂದು. ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ವಾಣಿಜ್ಯ ಶಿಕ್ಷಣದ ಸ್ವರೂಪ, ಅಗತ್ಯತೆ ಮತ್ತು ವ್ಯಾಪ್ತಿಯನ್ನು ವಿವರಿಸಿರಿ. ಎರಡನೇ ಪ್ರಶ್ನೆ, ಗಣಿತಶಾಸ್ತ್ರ ಮತ್ತು ಅರ್ಥಶಾಸ್ತ್ರದೊಂದಿಗೆ ವಾಣಿಜ್ಯಶಾಸ್ತ್ರವು ಹೇಗೆ ಸಹಸಂಬಂಧ ಹೊಂದಿದೆ ವಿವರಿಸಿ. ಮೂರನೇ ಪ್ರಶ್ನೆ, ಸಹಕಾರ ಕಲಿಕೆಯ ಅರ್ಥ, ಮಹತ್ವ ಮತ್ತು ವಿಧಗಳನ್ನು ವಿವರಿಸಿ. ನಾಲ್ಕನೇ ಪ್ರಶ್ನೆ, ಉನ್ನತೀಕರಿಸಿದ ಮಾಧ್ಯಮಿಕ ಹಂತದಲ್ಲಿ ವಾಣಿಜ್ಯ ಅಧ್ಯಯನ ಬೋಧನೆಯ ಉದ್ದೇಶಗಳನ್ನು ವಿವರಿಸಿರಿ. ಸೆಕ್ಷನ್ ಬಿ ವಿಭಾಗ ಬಿ, ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. ಐದನೇ ಪ್ರಶ್ನೆ, ಎರಡು ಸಾವಿರದ ಐದರ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟಿನ ಪ್ರಾಮುಖ್ಯತೆಯನ್ನು ಬರೆಯಿರಿ. ಆರನೇ ಪ್ರಶ್ನೆ, ಈ ನಿಯತಕಾಲಿಕೆಗಳು ಮತ್ತು ಈ ವ್ಯವಹಾರದ ಕುರಿತು ಟಿಪ್ಪಣಿ ಬರೆಯಿರಿ. ಏಳನೇ ಪ್ರಶ್ನೆ, ವಾಣಿಜ್ಯಶಾಸ್ತ್ರ ಪಠ್ಯಕ್ರಮದ ಅಂತರ್ಶಾಸ್ತ್ರೀಯ ಸಂಬಂಧವನ್ನು ವಿವರಿಸಿ. ಎಂಟನೇ ಪ್ರಶ್ನೆ, ವಾಣಿಜ್ಯ ಬೋಧನೆಯಲ್ಲಿ ಈ ಸಂಪನ್ಮೂಲಗಳ ಉಪಯೋಗಗಳನ್ನು ಪಟ್ಟಿ ಮಾಡಿ. ಒಂಬತ್ತನೇ ಪ್ರಶ್ನೆ, ಭೂಗೋಳಶಾಸ್ತ್ರದೊಂದಿಗೆ ವಾಣಿಜ್ಯದ ಅಂತರ್ಸಂಬಂಧವನ್ನು ವಿವರಿಸಿರಿ.
ಹತ್ತನೇ ಪ್ರಶ್ನೆ, ಪಾತ್ರ ನಿರ್ವಹಣೆ ಎಂದರೇನು? ವಾಣಿಜ್ಯಶಾಸ್ತ್ರ ಬೋಧನೆಯಲ್ಲಿ ಪಾತ್ರ ನಿರ್ವಹಣೆ ಸಂಘಟನೆಯ ಬಗ್ಗೆ ವಿವರಿಸಿರಿ. July two thousand nineteen question paper commerce section A ವಿಭಾಗ ಎ. ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಉನ್ನತೀಕರಿಸಿದ ಮಾಧ್ಯಮಿಕ ಹಂತದಲ್ಲಿ ವಾಣಿಜ್ಯ ಅಧ್ಯಯನ ಬೋಧನೆಯ ಉದ್ದೇಶಗಳನ್ನು ಚರ್ಚಿಸಿರಿ. ಎರಡನೇ ಪ್ರಶ್ನೆ, ವಾಣಿಜ್ಯ ಅಧ್ಯಯನದ ವಿವಿಧ ತತ್ವಗಳನ್ನು ವಿವರಿಸಿರಿ. ಮೂರನೇ ಪ್ರಶ್ನೆ, ಭಾರತದಲ್ಲಿ ವಾಣಿಜ್ಯ ಶಿಕ್ಷಣದ ಐತಿಹಾಸಿಕ ಬೆಳವಣಿಗೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ನಾಲ್ಕನೇ ಪ್ರಶ್ನೆ, ವಾಣಿಜ್ಯ ಅಧ್ಯಯನದ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಸೆಕ್ಷನ್ ಬಿ, ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಒಂದು ಪುಟಕ್ಕೆ ಮೀರದಂತೆ ಉತ್ತರಿಸಿರಿ. ಐದನೇ ಪ್ರಶ್ನೆ, ಅರ್ಥಶಾಸ್ತ್ರ ಮತ್ತು ವಾಣಿಜ್ಯ ಅಧ್ಯಯನದ ಸಂಬಂಧವೇನು ವಿವರಿಸಿರಿ. ಆರನೇ ಪ್ರಶ್ನೆ, ಭೂಗೋಳ ಮತ್ತು ವಾಣಿಜ್ಯ ಅಧ್ಯಯನದ ಆಂತರಿಕ ಸಂಬಂಧವನ್ನು ಚರ್ಚಿಸಿರಿ. ಏಳನೇ ಪ್ರಶ್ನೆ, ಈ ಕೆಳಗಿನವುಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ. ಎ ವಾಣಿಜ್ಯ ಅಧ್ಯಯನದ ಬೆಳವಣಿಗೆ, ಬಿ ನಾಗರಿಕತೆಯ ಬೆಳವಣಿಗೆ. ಎಂಟನೇ ಪ್ರಶ್ನೆ, ಕೈಗಾರಿಕೆ ಎಂದರೇನು? ಅದರ ವಿಧಗಳನ್ನು ವಿವರಿಸಿರಿ. ಒಂಬತ್ತನೇ ಪ್ರಶ್ನೆ, ವ್ಯವಹಾರ ಅಧ್ಯಯನ ಮತ್ತು ವಾಣಿಜ್ಯ ಅಧ್ಯಯನ ಒಂದಕ್ಕೊಂದು ಹೇಗೆ ಪೂರಕವಾಗಿದೆ? ಹತ್ತನೇ ಪ್ರಶ್ನೆ, ಅಕೌಂಟಿಂಗ್ ಮತ್ತು ಇ ಬ್ಯಾಂಕಿಂಗ್ ಬಗ್ಗೆ ಟಿಪ್ಪಣಿ ಬರೆಯಿರಿ. July two thousand eighteen question paper section A. ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರಿಸಿರಿ. ವಾಣಿಜ್ಯಶಾಸ್ತ್ರ ಎಂದರೇನು? ಪ್ರಸ್ತುತ ಸನ್ನಿವೇಶಕ್ಕೆ ಅನುಗುಣವಾಗಿ ಇದರ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ವಿವರಿಸಿರಿ. ಎರಡನೇ ಪ್ರಶ್ನೆ, ಉನ್ನತ ಪ್ರೌಢಶಾಲಾ ಹಂತದಲ್ಲಿ ವಾಣಿಜ್ಯಶಾಸ್ತ್ರ ಬೋಧನೆಯ ಉದ್ದೇಶಗಳನ್ನು ವಿವರಿಸಿರಿ. ಮೂರನೇ ಪ್ರಶ್ನೆ, ಗಣಿತಶಾಸ್ತ್ರ ಮತ್ತು ಅರ್ಥಶಾಸ್ತ್ರದೊಂದಿಗೆ ವಾಣಿಜ್ಯಶಾಸ್ತ್ರ ಹೇಗೆ ಸಂಬಂಧ ಹೊಂದಿದೆ ವಿವರಿಸಿರಿ. ನಾಲ್ಕನೇ ಪ್ರಶ್ನೆ, ಸಹಕಾರ ಕಲಿಕೆ ಎಂದರೇನು? ವಾಣಿಜ್ಯಶಾಸ್ತ್ರ ಬೋಧನೆಯಲ್ಲಿ ಇದರ ವಿಧಗಳು ಮತ್ತು ಮಹತ್ವವನ್ನು ಸವಿವರವಾಗಿ ವಿವರಿಸಿರಿ. ಸೆಕ್ಷನ್ ಬಿ, ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. ಐದನೇ ಪ್ರಶ್ನೆ, ವಾಣಿಜ್ಯಶಾಸ್ತ್ರ ಬೋಧನೆಯಲ್ಲಿ ಈ ಪುಸ್ತಕಗಳು ಮತ್ತು ಈ ನಿಯತಕಾಲಿಕೆಗಳ ಉಪಯೋಗಗಳು. ಆರನೇ ಪ್ರಶ್ನೆ, ಭೂಗೋಳಶಾಸ್ತ್ರದೊಂದಿಗೆ ವಾಣಿಜ್ಯಶಾಸ್ತ್ರದ ಸಂಬಂಧವನ್ನು ವಿವರಿಸಿರಿ. ಏಳನೇ ಪ್ರಶ್ನೆ, ಈ ವ್ಯವಹಾರ ಎಂದರೇನು? ಇದರ ಉಪಯೋಗಗಳೇನು? ಎಂಟನೇ ಪ್ರಶ್ನೆ, ಪಾತ್ರ ನಿರ್ವಹಣೆ ಎಂದರೇನು? ವಾಣಿಜ್ಯಶಾಸ್ತ್ರ ಬೋಧನೆಯಲ್ಲಿ ಪಾತ್ರ ನಿರ್ವಹಣೆಯನ್ನು ಹೇಗೆ ಸಂಘಟಿಸುವಿರಿ ಎಂಬುದನ್ನು ವಿವರಿಸಿರಿ. ಒಂಬತ್ತನೇ ಪ್ರಶ್ನೆ, ವಾಣಿಜ್ಯಶಾಸ್ತ್ರ ಪಠ್ಯಕ್ರಮದಲ್ಲಿ ಅಂತರ್ಶಾಸ್ತ್ರೀಯ ಸಂಬಂಧವನ್ನು ವಿವರಿಸಿರಿ. ಹತ್ತನೇ ಪ್ರಶ್ನೆ, ಪರಿಕಲ್ಪನಾ ಸಾಧನಾ ಮಾದರಿಯನ್ನು ಒಬ್ಬ ವಾಣಿಜ್ಯಶಾಸ್ತ್ರ ಶಿಕ್ಷಕನಾಗಿ ಹೇಗೆ ಸಂಘಟಿಸಿ ಕಾರ್ಯಗತಗೊಳಿಸುವಿರಿ ವಿವರಿಸಿರಿ. ಇದೇ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯ ವಿಡಿಯೋ ಬೇಕು ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.